ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾಸೆಂದು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕರ್ಮ ವಿಮೋಚನ ಸಂಧಿಯನ್ನು ನೋಡ್ತಾ ಇದ್ವಿ. ಅದರಲ್ಲಿ ಹದಿನೆಂಟನೇ ಪದ್ಯ. ಕಮಲ ಸಂಭವ ಶರ್ವ ಶಕ್ರಾದ್ಯಮರರೆಲ್ಲರೂ ಯಮನ ದುರಿತ ಕ ದುರಿತ ಕ್ರಮ ಮಹಿಮೆಗಳ ಮನವಚನದಿಂ ಪ್ರಾಂತಗಾಣದಲೇ ಶ್ರಮಿತರಾಗಿ ಪದಾಬ್ಜ ಕಲ್ಪ ಧ್ರುಮದ ನಿಳನಾಶ್ರಯಿಸಿ ಲಕ್ಷ್ಮೀ ರಮಣ ಸಂತೈಸೆಂದು ಪ್ರಾರ್ಥಿಪರತಿ ಭಕುತಿಯಿಂದ. ಕಮಲ ಸಂಭವ, ಕಮಲದಿಂದ ಹುಟ್ಟಿರುವಂತಹ ಪರಮಾತ್ಮನ ನಾಭಿ ಕಮಲದಿಂದ ಹುಟ್ಟಿರುವಂತಹ ಚತುರ್ಮುಖ ಬ್ರಹ್ಮದೇವರು, ಶರ್ವ ಅಂದರೆ ರುದ್ರದೇವರು, ಶಕ್ರಾದ್ಯಮರರೆಲ್ಲರೂ ಇಂದ್ರ ಇಂದ್ರನೇ ಮೊದಲಾದ ಎಲ್ಲ ದೇವತೆಗಳು ಇವನ ಬಿಂಬರೂಪಿಯಾಗಿರುವಂತಹ ಪರಮಾತ್ಮನ ದುರಿತ ದುರಿತ ಕ್ರಮ ಮಹಿಮೆಗಳ ಅಂದರೆ ಪೂರ್ತಿಯಾಗಿ ತಿಳಿದುಕೊಳ್ಳಲು ಸಾಧ್ಯವಿಲ್ಲದೆ ಇರುವಂತಹ ಮಹಾಮಹಿಮೆ ಉಳ್ಳವನಾಗಿರುವಂತಹ ಆ ಪರಮಾತ್ಮನ ಚರಿತ್ರೆಯನ್ನು ಪರಮಾತ್ಮನ ಸ್ವಲ್ಪ ತಿಳ್ಕೊಂಡ ಎಲ್ಲ ತಿಳ್ಕೊಂಡಿನಿ ಅಂತ ಅನ್ಬೇಡ್ರಿ. ಯಾವ ಮಹಾಲಕ್ಷ್ಮೀ ದೇವಿ ಆ ಪರಮಾತ್ಮನ ಜೊತೆಗೆ ಎಲ್ಲ ಕಾಲದಲ್ಲಿಯೂ ಇದ್ದಾಳೆಯೋ ಅಂತಹ ಮಹಾಲಕ್ಷ್ಮೀ ದೇವಿ ಹೇಳ್ತಾಳೆ, ನಿನ್ನ ಅನಂತ ಗುಣದ ಸಮುದ್ರ ಮೇಲೆ ನಾನು ಸಣ್ಣ ದೋಣಿಯಲ್ಲಿದ್ದೇನೆ ಅಂತ, ನನಗಾದಡ ಈ ದಡ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಇನ್ನು ನಾವು ಸಾಮಾನ್ಯ ಮನುಷ್ಯರು ಒಂದೆರಡು ಗ್ರಂಥ ಓದಿದಾಕ್ಷಣ, ಒಂದೆರಡು ಇದು ಹಾಡು ಹೇಳಿದಾಕ್ಷಣ ಅಂತ ಎಲ್ಲ ತಿಳ್ಕೊಂಡಿದ್ದೇನೆ ಅಂದರೆ ಏನು ಮಾಡ್ಬೇಕು ಹೇಳಿ. ಆದ್ದರಿಂದ ಹೇಳ್ತಾರೆ, ಅನಂತ ಅನಂತ ಮಹಿಮೆ ಉಳ್ಳಂತಹ ಆ ಪರಮಾತ್ಮನ ಮಹಿಮೆಗಳನ್ನು ಬ್ರಹ್ಮಾದಿ ದೇವತೆಗಳು ಪೂರ್ತಿಯಾಗಿ ಮನದಿಂದಲೂ ಮನದಿಂದಲೂ ಅಂದರೆ ಧ್ಯಾನದಿಂದಲೂ, ಮನಸ್ಸಿನಿಂದ ಧ್ಯಾನ ಮಾಡಲು ಶಕ್ಯವಿಲ್ಲದೆ, ವಚನದಿಂದ ಬಾಯಿಯಿಂದಲೂ ಸ್ತೋತ್ರ ಮಾಡಲು ಪೂರ್ತಿಯಾಗಿ ಸ್ತೋತ್ರ ಮಾಡಲು ಶಕ್ಯರಾಗದೆ ಅವನ ಅನಂತ ಮಹಿಮೆಗಳ ಕೊನೆಗಾಣದೆ ಶ್ರಾಂತರಾಗಿ ಬಹು ಸಾಧನ ಮಾಡಿ ಮಾಡಿ ಶ್ರಮವನ್ನು ಹೊಂದಿ ಆ ಪರಮಾತ್ಮನ ಸುಪ್ರಸಾದ ವಿನ ನಮಗೆ ಪೂರ್ತಿಯ ಗತಿಯಿಲ್ಲ ಅಂತ ತಿಳಿದುಕೊಂಡು, ಪರಮಾತ್ಮ ನೀನೇ ಸರ್ವೋತ್ತಮ ಸರ್ವೋತ್ಕೃಷ್ಟ ಸರ್ವಸ್ವಾಮಿ, ನಿನ್ನ ಅಧೀನ ನಾನು ಅಂತ ತಿಳಿದುಕೊಂಡೆ ಪಾದಾಬ್ಜ ಕಲ ಕಲ್ಪದ್ರುಮದ ನೆಳನನ್ನು ಆಶ್ರಯಿಸಿ ಪರಮಾತ್ಮನ ಪಾದ ಪದ್ಮವೆಂಬುವಂತಹ ಕಲ್ಪವೃಕ್ಷದ ಛಾಯೆಯ ಆಶ್ರಯವನ್ನು ಮಾಡಿಕೊಂಡು, ಅಂದರೆ ಪರಮಾತ್ಮನೇ ಸ್ವಪ್ರಸಾದಾದ ಸ್ವ ಸ್ವಪ್ರಸಾದ ಮಂತರೇಣ ತನ್ನ ತನ್ನ ಸ್ವಪ್ರಸಾದದಿಂದಲೇ ಲಭ್ಯನಾಗಿದ್ದಾನೆ ಹೊರತು ಬೇರೆ ಯಾವುದರಿಂದಲೂ ಲಭ್ಯನಲ್ಲ ಅವನು. ಅಂತಹ ಪರಮಾತ್ಮನ ಪ್ರಸಾದಕ್ಕೋಸ್ಕರ ಲಕ್ಷ್ಮೀರಮಣ ಸಂತೈಸೆಂದು ಲಕ್ಷ್ಮೀಪತಿಯಾಗಿರುವಂತಹ ಲಕ್ಷ್ಮೀರಮಣನಾಗಿರುವಂತಹ ಸಂಪತ್ಕರವಾದ ಮುಕ್ತಿಯಂತಹ ಮುಕ್ತರಲ್ಲಿ ಕ್ರೀಡಾ ಮಾಡುವ ಮುಕುಂದನೇ ಸಂತೈಸೆಂದು ಪರಮ ಪ್ರಾರ್ಥಿಪರ ಅತಿಭಕು ಅತ್ಯಂತ ಸುದೃಢ ಸ್ನೇಹದಿಂದ ಆ ಪರಮಾತ್ಮನ ಸ್ತೋತ್ರ ಮಾಡಬೇಕು. ಆಗಲೇ ಮುಕ್ತಿ ಸಿಕ್ಕತ್ತೆ. ಯಾವ ಪರಮಾತ್ಮನ ಮಹಿಮೆಯನ್ನು ಬಹು ಪರಿಶ್ರಮದ ಪ್ರಯತ್ನಗಳಿಂದಲೂ ಪೂರ್ತಿಯಾಗಿ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವೇ ಇಲ್ಲವೋ ಅಂತಹ ಅನಂತ ಅನಂತ ಮಹಿಮೆಯುಳ್ಳವನಾಗಿದ್ದಾನೆ ಪರಮಾತ್ಮ. ಅಂತಹ ಪರಮಾತ್ಮ ಭಾಗವತದಲ್ಲಿ ಹೇಳ್ತಾ ಇದ್ದಾರೆ, ಶರಣಾಗತ ಭಕ್ತ ವತ್ಸಲನಾಗಿದ್ದಾನೆ. ಆ ಶರಣಾಗತ ಆಗಿರುವಂತಹ ಭಕ್ತರ ತಾಪಗಳನ್ನು ಉಪಶಮನ ಮಾಡಿ ಪರಮಾತ್ಮ ಅವರ ಭವತಾಪವನ್ನು ನಿವಾರಣೆ ಮಾಡಿ ಭವತಾಪ ನಿವಾರಕ ಛತ್ರ ಅಂತ, ಆತಪತ್ರ ಅಂದರೆ ಭವತಾಪ ನಿವಾರಕ ಛತ್ರ ಅಂತ ಕರೆಸ್ಕೊಳ್ತಾ ಇದ್ದಾರೆ. ಅಂತಹ ಪರಮಾತ್ಮನ ಪಾದ ಪದ್ಮವನ್ನು, ಪಾದ ಪದ್ಮ ಕಮಲದ ಆ ನೆಳನನ್ನು ಅದನ್ನು ಆಶ್ರಯಿಸಿಕೊಂಡು ಲಕ್ಷ್ಮೀಪತಿಯಾಗಿರುವಂತಹ, ಲಕ್ಷ್ಮಿಗೂ ಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ ರಕ್ಷಣೆ ಮಾಡಪ್ಪ, ನಿನಗೆ ಶರಣು ಬಂದಿದ್ದೇನೆ ಅಂಥೇಳಿ ಅತಿ ಭಕುತಿಯಿಂದ, ಶಬ್ದದ ಕಡೆ ಲಕ್ಷ್ಯ ಕೊಡ್ರಿ, ಅತಿ ಭಕುತಿಯಿಂದ ಅತ್ಯಂತ ಸುದೃಢವಾದ ಸ್ನೇಹದಿಂದ ಆ ಪರಮಾತ್ಮನ ಸ್ತೋತ್ರ ಮಾಡಿದಾಗ ಮಾಡ್ರಿ ಅಂತ ಹೇಳ್ತಾರೆ. ಸ್ತೋತ್ರ ಮಾಡಿರಿ, ಆಗ ಪರಮಾತ್ಮ ರಕ್ಷಣೆ ಮಾಡೇ ಮಾಡ್ತಾನೆ, ಅನುಗ್ರಹ ಮಾಡಿಯೇ ಮಾಡ್ತಾನೆ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಬ್ರಹ್ಮದೇವರೇ ಮೊದಲಾದ ಎಲ್ಲ ದೇವತೆಗಳಿಗೂ ಪೂರ್ತಿಯಾಗಿ ಪರಮಾತ್ಮ ಕಾಣಿಸುವುದಿಲ್ಲ. ಅವನ ಮಹಿಮೆಯನ್ನು ಪೂರ್ತಿಯಾಗಿ ಅವರು ತಿಳ್ಕೊಳ್ಳಿಕ್ಕಾಗೋದಿಲ್ಲ, ಮನಸ್ಸಿನಿಂದಾಗಲಿ ವಚನದಿಂದಾಗಲಿ. ಅಂತಹ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ಆ ಪರಮಾತ್ಮನ ಪಾದಕಮಲದಲ್ಲಿ ಶರಣು ಹೋಗ್ರಿ.
ಅದು ಕಲ್ಪದ್ರುಮ, ಅದು ಕಲ್ಪವೃಕ್ಷದಂತೆ ಇದ್ದಾರೆ ಪರಮಾತ್ಮನ ಪಾದ. ಆ ಪರಮಾತ್ಮನ ಪಾದ ಕಲ್ ಪದ್ಮದ ಕಲ್ಪವೃಕ್ಷದ ಆಶ್ರಯಿಸಿ, ನೆಳಲನ್ನು ಆಶ್ರಯಿಸಿ ಅಂತ ಹೇಳ್ತಾರೆ. ಅಂದರೆ ಅವನಿಗೆ ಶರಣು ಹೋಗ್ರಿ ಪರಮಾತ್ಮನಿಗೆ. ಆಗ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ರಕ್ಷಣೆ ಮಾಡಪ್ಪ, ನನಗೆ ಉದ್ಧಾರ ಮಾಡು ಅಂಥೇಳಿ ಭಕ್ತಿಯಿಂದ, ಅತ್ಯಂತ ಸುದೃಢವಾದ ಸ್ನೇಹದಿಂದ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೋಬೇಕು. ಆಗ ಪರಮಾತ್ಮ ಅನುಗ್ರಹ ಮಾಡಿಯೇ ಮಾಡ್ತಾನೆ. ವಾರಿಚರವೆನಿಸುವು ದುರ್ಧರ ತಾರಕಗಳೆಂದರಿದು ಭೇಕವನೇರಿ ಜಲದಿಯ ದಾಟುವೆನೆಂಬುವನ ತೆರದಂತೆ. ತಾರತಮ್ಯ ಜ್ಞಾನ ಶೂನ್ಯರು ಸೂರಿಗಮ್ಯನ ತಿಳಿಯಲರಿಯದೆ ಸೌರಶೈಲ ಶೈವ ಮತಾನುಗರ ಅನುಸರಿಸಿ ಕೆಡುತಿಹರು. ವಾರಿಚರವೆನಿಸುವವು ನೀರಿನಲ್ಲಿ ತಿರುಗಾಡುವಂತಹ ಕಪ್ಪೆಗಳು, ದುರ್ಧರ ಶಬ್ದ, ಒಳ್ಳೆ ಕೆಟ್ಟ ಶಬ್ದ ಮಾಡುವಂಥ, ಆ ಕೂಗಿನಿಂದ ಕಿವಿಗೆ ತ್ರಾಸಾಗಬೇಕು ಅಂತಹ ಅಸಹ್ಯ ಸ್ವರವುಳ್ಳಂತಹ ಕಪ್ಪೆಯು ನೀರಿನಲ್ಲಿ ತಿರುಗಾಡುವ ಪ್ರಾಣಿ ಅದು. ನಾವೆಯು ವಾರಿಚರ, ಆ ನಾವೆಯನ್ನು ಬಿಟ್ಟು ನೀರಿನಲ್ಲಿ ಚಲಿಸುವಂತಹ ಹಡಗನ್ನು ಬಿಟ್ಟು, ನಾವೇಂದ್ರ ಹಡಗನ್ನು ಬಿಟ್ಟು ಆ ನೀರಿನಲ್ಲಿ ಚಲಿಸ್ತಾ ಇದೆ ಅಂತ ಹೇಳಿ ಕಪ್ಪೆಯೇ ನಮ್ಮನ್ನು ಸಮುದ್ರ ದಾಟಿಸತ್ತೆ ಅಂತ ಹೋದರೆ ಅದರ ಮೇಲೆ ಕೂತ್ಕೊಂಡ್ರೆ ಭೇಕವನೇರಿ ಅಲ್ಲಿ ಹೇಳ್ತಾ ಇದ್ದಾರೆ. ಭೇಕ ಅಂತಂದರೆ ಸರ್ಪಾದ್ ಬಿಭೇತೀತಿ ಭೇಕಃ, ಕಪ್ಪೆ ಸ ಸರ್ಪ ಕಂಚ್ತದೆ, ಅದಕ್ಕೆ ಕಪ್ಪೆಗೆ ಕೆಟ್ಟ ಹೆಸರು ಭೇಕ ಅಂತ ಕರೀತಾರೆ. ಮತ್ತು ಕೆಟ್ಟ ಧ್ವನಿಯಿಂದ ಕೂಗತ್ತೆ. ಈ ಎರಡು ವಿಶೇಷಣಗಳು ಇಲ್ಲಿ ಅರ್ಥಗರ್ಭಿತವಾಗಿ. ಯಾಕೆಂದರೆ ನಾವೆಯನ್ನು ಬಿಟ್ಟು ಕಪ್ಪೆಯ ಹೆಗಲನ್ನೇರಿ ಸಮುದ್ರವನ್ನು ದಾಟುತ್ತೇನೆ ಅನ್ನುವರು ಇಲ್ಲಿ ಹೇಳ್ತಾ ಇದ್ದಾರೆ ಅಂತಂದರೆ ತಾರತಮ್ಯ ಜ್ಞಾನಶೂನ್ಯರು ಅಂತ ಹೇಳ್ತಾ ಇದ್ದಾರೆ. ಹರಿಯೇ ಸರ್ವೋತ್ತಮ, ವಾಯು ಜೀವೋತ್ತಮ ಅಂತ ಹೇಳಿ ಕ್ರಮೇಣವಾಗಿ ತಾರತಮ್ಯ ಜ್ಞಾನವನ್ನು ತಿಳಿದುಕೊಳ್ಳದೆ, ಆ ರೀತಿಯಾಗಿ ಭಜಿಸದೆ, ಈ ಜ್ಞಾ ಜ್ಞಾನಶೂ ಈ ಜ್ಞಾನ ತಿಳುವಳಿಕೆ ಇಲ್ಲದೇ ಇರುವವರು ಸೂರ್ಯಗಮ್ಯನ ತಿಳಿಯಲರಿಯದೆ ಜ್ಞಾನಿಗಳಿಂದಲೇ ಹೊಂದಲಿಕ್ಕೆ ಯೋಗ್ಯನಾಗಿದ್ದಾನೆ ಪರಮಾತ್ಮ. ಹರಿಯೇ ಸರ್ವೋತ್ತಮನೆಂದು ತಿಳಿದು ಆ ಜ್ಞಾನದಿಂದ ತಿಳಿದು ಆ ರೀತಿಯಾಗಿ ನಡೆದಾಗಲೇ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಈ ಅರಿವು ಇಲ್ಲದೆ ಅಜ್ಞಾನದಿಂದ ಸೌರ ಸೂರ್ಯನೇ ಸರ್ವೋತ್ತಮ, ಶೈವ ಶಿವನೇ ಸರ್ವೋತ್ತಮ ಇತ್ಯಾದಿ ಮತಾನುಗರ ಅನುಸರಿಸಿ, ಸೌರಿ ಶಿವ ಶಾಕ್ತ ಇತ್ಯಾದಿ ಮತ ಪ್ರವರ್ತಕರನ್ನು ಅನುಸರಿಸಿ ಕೆಡುತಿಹರು ಮುಕ್ತಿಗೆ ಹೋಗದೆ ಮಿಶ್ರ ಸುಖ ದುಃಖವಾಗಿರುವಂತಹ ನರಕದಲ್ಲಿ ಬಿದ್ದು ಹೋಗ್ತಾರೆ. ಆದ್ದರಿಂದ ತಾರತಮ್ಯ ಜ್ಞಾನ ಅತ್ಯಂತ ಅವಶ್ಯಕವಾಗಿದೆ. ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ ಅಂತ ಸರಿಯಾಗಿ ತಿಳಿದುಕೊಂಡು, ತಾರತಮ್ಯ ಜ್ಞಾನವನ್ನು ತಿಳಿದುಕೊಂಡು ಪ್ರತಿ ಕ್ಷಣಕ್ಕೂ ಪರಮಾತ್ಮನೇ ನಮ್ಮಲ್ಲಿದ್ದು ವಾಯುವಂತರ್ಗತನಾಗಿ, ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿ, ವಾಯುವಂತರ್ಗತನಾಗಿ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನೇ ಎಲ್ಲ ಕರ್ಮಗಳನ್ನು ಮಾಡಿಸ್ತಾ ಇದ್ದಾನೆ. ಎಲ್ಲರೂ ಅವನ ಅಧೀನ, ನಾನು ಅವನ ಅಧೀನ ಅಂದಾಗಲೇ ನಾವು ಕರ್ಮ ವಿಮೋಚನೆ ಹೊಂದ್ತೇವೆ. ಇಲ್ಲದೇ ಇದ್ದರೆ ಸುಮ್ಮನೆ ಕಪ್ಪೆ ಹೇಗೆ ಒಟಗುಟ್ಕೊಂಡು ಇರುತ್ತೆ ಹಾಗೆ ನಾವು ಏನೋ ಮಹಾ ತಿಳ್ಕೊಂಡಿದ್ದೇವೆ ಅಂತ ಒಟಗುಡ್ತೇವೆ, ನಮಗೆ ಪರಮಾತ್ಮನ ಅನುಗ್ರಹ ಆಗೋದಿಲ್ಲ. ಹರಿ ಸರ್ವೋತ್ತಮ ಅಂತ ತಿಳ್ಕೊಬೇಕು, ಶಿವ ಸರ್ವೋತ್ತಮ ಅಲ್ಲ, ಸೂರ್ಯ ಸರ್ವೋತ್ತಮ ಅಲ್ಲ, ಯಾವ ದೇವತೆಗಳು ಸರ್ವೋತ್ತಮರಲ್ಲ. ಪರಮಾತ್ಮ ಒಬ್ಬನೇ ಸರ್ವೋತ್ತಮನಾಗಿದ್ದಾನೆ. ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಒಬ್ಬನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿಯಾಗಿದ್ದಾನೆ. ಇದನ್ನು ಸರಿಯಾಗಿ ತಿಳಿದುಕೊಂಡರೆ ನೀ ಕರ್ಮದಿಂದ ವಿಮೋಚನೆ ಹೊಳ್ತಿ. ಇಲ್ಲದೇ ಇದ್ದರೆ ಏನೋ ಬಾಯಿಗೆ ಬಂದದ್ದು ಒಟಗುಟ್ಕೋತ ಆ ಕಪ್ಪೆ ಅಂತ ಇರ್ತೀ, ಇಲ್ಲೇ ಬೀಳ್ತೀಯ, ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರನಾಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದರಿಂದ ಸರಿಯಾಗಿ ತಿಳ್ಕೊ, ತಿಳ್ಕೊಂಡು ಮಾಡು, ಸರಿಯಾಗಿ ತಿಳಿದುಕೊಂಡು. ಅದಕ್ಕೆ ಹೇಳಿದ್ರು ಜ್ಞಾನ, ಭಕ್ತಿ, ವಿಶೇಷವಾದ ಆಸಕ್ತಿ ಪರಮಾತ್ಮನಲ್ಲಿದ್ದಾಗಲೇ ನಾವು ಆ ಪರಮಾತ್ಮನ ಕಡೆ ಹೋಗ್ತೀವಿ, ಪರಮಾತ್ಮನ ಅನುಗ್ರಹಕ್ಕೆ ಬರ್ತದೆ. ಜ್ಞಾನ, ಹರಿ ಸರ್ವೋತ್ತಮ, ಎಲ್ಲರೂ ಅವನ ಸೇವಕರು ಅನ್ನೋ ತಾರತಮ್ಯ ಜ್ಞಾನ ತಿಳ್ಕೊಬೇಕು. ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ ಅನ್ನೋ ಜ್ಞಾನ ಬೇಕು. ಭಕ್ತಿ, ವಿಶೇಷವಾದ ಆಸಕ್ತಿ ಆ ಪರಮಾತ್ಮನಲ್ಲಿರಬೇಕು. ಸಂಸಾರದಲ್ಲಿ ಎಷ್ಟು ಬೇಕೋ ಅಷ್ಟೇ, ಅವನ ಬಗ್ಗೆನೇ ಹೆಚ್ಚಿನ ಆಸಕ್ತಿ ಇರಬೇಕು. ಹರಿ ಸರ್ವೋತ್ತಮ. ಜ್ಞಾನ, ಭಕ್ತಿ, ವೈರಾಗ್ಯ. ವೈರಾಗ್ಯ ಅಂದರೆ ಎಲ್ಲ ಬಿಟ್ಟು ಹೋಗೋದು ಅಂತಲ್ಲ, ವಿಶೇಷವಾದ ಆಸಕ್ತಿ ಆ ಪರಮಾತ್ಮನಿರಬೇಕು. ಅದಕ್ಕೆ ಹೇಳಿದ್ರು ಪ್ರತಿ ಕ್ಷಣಕ್ಕೆ ನೆನೆ, ಲವಕ್ಕೆ ತ್ರುಟಿಗೆ ನೆನೆ, ಇರುಳು ಹಗಲು ನೆನೆ ಹರಿಯ ಮನವೇ. ಪ್ರತಿ ಕ್ಷಣಕ್ಕೆ ನೆನೆಸು, ಕ್ಷಣದ ಸಣ್ಣ ಭಾಗ ಇರುವಂಥ ಲವ ತ್ರುಟಿಗೂ ಅವನೇ ನೆನೆಸು, ಅವನ ಸ್ಮರಣೆ ಬಿಡಬೇಡ. ಕರ್ಮದಿಂದ ವಿಮೋಚನೆ ಹೊಂದಬೇಕಾದರೆ ಪ್ರತಿ ಕ್ಷಣಕ್ಕೆ ಅವನನ್ನು ಸ್ಮರಣೆ ಮಾಡು, ಆಗಲೇ ನೀನು ಕರ್ಮದಿಂದ ವಿಮೋಚನೆಗೊಳ್ತಿ. ಅವನ ಸ್ಮರಣೆ ಪ್ರತಿ ಕ್ಷಣಕ್ಕೂ ಬೇಕು, ಆಗಲೇ ಕರ್ಮದಿಂದ ವಿಮೋಚನೆ ಹೊಂದ್ತಿ. ಇಲ್ಲದೇ ಇದ್ದರೆ ಇದೇ ಕರ್ಮದಲ್ಲಿ ಬಿದ್ದು ಒದ್ದಾಡ್ತೀಯ ಅನ್ನೋದನ್ನು ಸರಿಯಾಗಿ ತಿಳ್ಕೊ, ತಿಳ್ಕೊಂಡು ಆ ರೀತಿಯಾಗಿ ಕರ್ಮವನ್ನು ಮಾಡು ಅಂತ ಹೇಳ್ತಾ ಇದ್ದಾರೆ.
ಕ್ಷೋಣೀಪತಿ ಸುತ ನೆನೆಸಿ ಕೈ ದುಗ್ಗಾಣಿಗೊಡ್ಡುವ ತೆರದಿ ಸುಮನಸಧೇನು ಮುನಿಯೊಳ ಮನೆಯೊಳಗಿರಲು ಗೋಮಯ ಬಯಸುವಂದದಲೇ. ವೇಣುಗಾನ ಪ್ರಿಯನ ಐಹಿಕ ಸುಖಾನುಭವ ಬೇಡದಲೆ ಲಕ್ಷ್ಮೀ ಪ್ರಾಣನಾಥನ ಪಾದಭಕ್ತಿಯ ಬೇಡುಕೊಂಡಾಡು. ಕಾಮ್ಯ ಫಲವನ್ನು ಅಪೇಕ್ಷಿಸಿ ಆ ಉದ್ದೇಶವನ್ನು ಇಟ್ಟುಕೊಂಡು ಪರಮಾತ್ಮನ ಸೇವೆ ಮಾಡಬೇಡ ಅಂತ ಅನ್ನುವುದನ್ನು ಇದರಲ್ಲಿ ಹೇಳ್ತಾ ಇದೆ. ಕ್ಷೋಣೀಪತಿ ಸುತ ನೆನೆಸಿ, ಭೂಮಿಯನ್ನು ಆಳುವಂತಹ ರಾಜನ ಮಗನೆನಿಸಿ, ಮಹಾ ಐಶ್ವರ್ಯ ಐಶ್ವರ್ಯವಂತನಾಗಿರುವಂತಹ ಧನಾಧಿಪತಿಯಾಗಿರುವಂತಹ ರಾಜನ ಮಗನೂ ಆಗಿ ದುಗ್ಗಾಣಿಗೆ ಎರಡು ಕಾಸಿಗೆ ಕೈ ಒಡ್ಡುವ ತೆರದಿ. ಒಬ್ಬ ರಾಜಕುಮಾರ ಮನೆ ಮನೆಗೆ ತಿರುಗಿ ಕಾಸು ಕೊಡ್ರಪ್ಪ ಅಂತ ಭಿಕ್ಷೆ ಬೇಡಿದ್ರೆ ಎಷ್ಟು ಲಜ್ಜಾಸ್ಪದವಾಗಿ ನಾಚಿಕೆಗೇಡ್ತನಾಗಿ. ಅದೇ ರೀತಿಯಾಗಿ ಸುಮನಸಧೇನು, ದೇವತೆಗಳ ಆಕಳಿಗೆ ಸು ಕಾಮಧೇನು, ದೇವತೆಗಳ ಆಕಳು ಕಾಮಧೇನು, ಅದು ಬೇಕಾದ ಕೊಡುತ್ತೆ, ನೀವು ಏನು ಇಚ್ಛೆ ಮಾಡ್ತೀರ ಅದನ್ನು ಕೊಡುತ್ತೆ. ಅಂತಹ ಕಾಮಧೇನು ಮನೆಯೊಳಿರಲು, ಮನೆಯಲ್ಲೇ ಕಾಮಧೇನು ಇಟ್ಟುಕೊಂಡು ಗೋಮಯ ಬಯಸುವಂದದಲ್ಲಿ ಆಕಳ ಸೆಗಣಿಯನ್ನು ಬಯಸುವಂತೆ ಬಯಸುವಂತೆ ನೀವು ರಾಜಾಧಿರಾಜನ ಮಕ್ಕಳಾಗಿ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಆ ಪರಮಾತ್ಮನ ಸೇವಕರಾಗಿ ಇಂಥವೆಲ್ಲ ಸಾಮಾನ್ಯದನ್ನು ಬಯಸಬೇಡ್ರಿ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮ ಮೋಕ್ಷವನ್ನೇ ಕೊಡಲಿಕ್ಕೆ ತಯಾರಿದ್ದಾಗ ಈ ಉಳಿದದನ್ನು ಕೊಟ್ಟೆ ಕೊಡ್ತಾನೆ ಅವನು. ಜನ್ಮವನ್ನು ಕೊಟ್ಟಿದ್ದಾನೆ, ಇರಲಿಕ್ಕೆ ಮನೆಯನ್ನು ಕೊಟ್ಟಿದ್ದಾನೆ, ತಿನ್ನಲಿಕ್ಕೆ ಆಹಾರವನ್ನು ಕೊಟ್ಟಿದ್ದಾನೆ, ಹೆಂಡತಿ ಮಕ್ಕಳು ಎಲ್ಲರನ್ನು ಕೊಟ್ಟಿದ್ದಾನೆ. ಅನುಭವಿಸಬೇಡ ಅಂತ ಹೇಳ್ತಾ ಇಲ್ಲ, ಅನುಭವಿಸು, ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಮಾಡು. ಅದನ್ನು ಬಿಟ್ಟು ಕನಿಷ್ಠವಾದದನ್ನು ಬೇಡಿದರೆ ಹೇಗಿದೆ ಅಂತಂದರೆ, ರಾಜನ ಮಗನಾಗಿ ಸೆಗಣಿಯನ್ನು ಬೇಡಿದಂತೆ ಇದೆ. ಕಾಮಧೇನು ಮನೆಯಲ್ಲಿರಬೇಕಾದ್ರೆ ಎಲ್ಲ ಕೊಡುವಾಗ ಸೆಗಣಿಯನ್ನು ಬೇಡಿದಂತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಏನು ಹೇಳ್ತಾರೆ, ದುಗ್ಗಾಣಿ ಒಂದು ಕಾಸಿಗೋಸ್ಕರ ರಾಜಾದಿರಾಜರ ಮಕ್ಕಳಾಗಿರುವಂತಹ, ಪರಮಾತ್ಮನ ಸೇವಕರಾಗಿರುವಂತಹ, ಭಕ್ತರಾಗಿರುವಂತಹ ನಾವೆಲ್ಲರೂ ಇಂತಹ ವೇಣುಗಾನ ಪ್ರಿಯನ ಕೊಳಲೂದಿ ಕೃಷ್ಣಾವತಾರ ಕಾಲದಲ್ಲಿ ಕೊಳಲೂದಿ ಇಡೀ ಜಗತ್ತನ್ನು ಸಂತೋಷಗೊಳಿಸಿದ್ದಾನೆ. ಸಾಮಾಧಿಗಾನ ಮಾಡಿ ಸಂತೋಷದಿಂದ ಇಡೀ ಜಗತ್ತನ್ನು ಸಂತೋಷಗೊಳಿಸಿದ್ದಾನೆ. ಅಂತಹ ಶ್ರೀಕೃಷ್ಣನ ಹತ್ರ ಹೋಗಿ ಐಹಿಕ ಸುಖಾನುಭವವನ್ನು ಬೇಡದಲೆ, ಈ ಲೋಕದ ಸುಖ ಅನುಭವವನ್ನು ಅಪೇಕ್ಷಿಸದೆ ಅದನ್ನು ಕೇಳಲಿಕ್ಕೆ ಹೋಗಬೇಡ್ರಿ. ಹುಟ್ಟಿಸುವ ಪೂರ್ವದಲ್ಲೇ ಯಾರು ತಂದೆ ತಾಯಿ ಆಗಬೇಕು, ಎಲ್ಲಿರಬೇಕು, ಏನು ಪ್ರತಿಯೊಂದು ಲೆಕ್ಕ ಇಟ್ಟೆ ಕಳಿಸಿದ್ದಾನೆ. ಹಾಗೆ ಕೊಡ್ತಾನೆ, ಅದಕ್ಕಿಂತ ಹೆಚ್ಚು ಇಲ್ಲ, ಅದಕ್ಕಿಂತ ಕಡಿಮೆನೂ ಇಲ್ಲ. ಆದ್ದರಿಂದ ಲೌಕಿಕ ಸುಖವನ್ನು ಅಪೇಕ್ಷಿಸದೆ ಲಕ್ಷ್ಮೀ ಪ್ರಾಣನಾಥನ, ಲಕ್ಷ್ಮೀದೇವಿಗೆ ಸ್ವಾಮಿಯಾಗಿರುವಂತಹ ಅಥವಾ ಲಕ್ಷ್ಮೀ ಮತ್ತು ವಾಯುದೇವರಿಗೆ ಸ್ವಾಮಿಯಾಗಿರುವಂತಹ ಆ ಪರಮಾತ್ಮನ ಭಕ್ತಿಯನ್ನು ಬೇಡು ಅಂತ ಹೇಳ್ತಾರೆ. ಆ ಪರಮಾತ್ಮನ ಪಾದದಲ್ಲಿ ಭಕ್ತಿಯನ್ನು ಬೇಡು, ಕೊಂಡಾಡುವವನ ಸ್ತೋತ್ರವನ್ನು ಮಾಡು. ಇಲ್ಲೇನು ಹೇಳಬೇಕಾಗಿದೆ ದಾಸರಿಗೆ ಅಂದರೆ, ಕಾಮ್ಯ ಫಲವನ್ನು ಉದ್ದೇಶಿಸಿ ಪರಮಾತ್ಮನ ಸೇವೆಯನ್ನು ಮಾಡಬೇಡ. ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಮುಕ್ತಿಯನ್ನೇ ಕೊಡಲಿಕ್ಕೆ ತಯಾರಾಗಿದ್ದಾನೆ. ಅವನ ಹತ್ರ ಹೋಗಿ ಮುಕ್ತಿಯನ್ನು ಬೇಡು, ಆಗ ಪರಮಾತ್ಮನಿಗೆ ಮುಕ್ತಿಯನ್ನೇ ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಆಗಲೇ ಕರ್ಮದಿಂದ ವಿಮೋಚನೆಗೊಳ್ತಿ. ಇದು ಕರ್ಮ ವಿಮೋಚನ ಸಂಧಿಯಲ್ಲಿ ಬಂದಿದೆ. ಕರ್ಮದಿಂದ ವಿಮೋಚನ ಹೊಂದಿ ಮುಕ್ತಿಯನ್ನು ಪಡೆಯಬೇಕಾಗಿದ್ದರೆ ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ ಅಂತ ತಿಳಿದುಕೊಂಡು ನೀನು ಯಾವ ವರ್ಣದಲ್ಲಿದ್ದಿ, ಯಾವ ಆಶ್ರಮದಲ್ಲಿದ್ದಿ, ಆ ಕರ್ಮಗಳನ್ನು ಯಾವ ಅಪೇಕ್ಷೆಯೂ ಇಲ್ಲದೆ ಸರಿಯಾಗಿ ಮಾಡು. ಪರಮಾತ್ಮನ ಅನುಗ್ರಹವಾಗಲಿ ಅಂತ ಮಾಡು. ಆಗ ಪರಮಾತ್ಮ ನಿನಗೆ ದೈಹಿಕ ಸುಖವನ್ನೂ ಕೊಡ್ತಾನೆ, ಮುಕ್ತಿಯನ್ನು ಕೊಡ್ತಾನೆ. ಅವನನ್ನು ಬೇಡೋದಿದ್ರೆ ಭಕ್ತಿಯನ್ನು ಬೇಡು. ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ, ಮನ ಮುಟ್ಟಿ ನಾ ನಿನ್ನ ಭಜಿಸುವ ಹಾಗೆ. ದಾಸರು ಒಂದು ಕಡೆ ಹಾಡು ಮಾಡ್ತಾರೆ, ನನ್ನ ದೃಷ್ಟಿ ಯಾವಾಗಲೂ ನಿನ್ನ ಪಾದದಲ್ಲೇ ಇರಬೇಕು ಪರಮಾತ್ಮ, ನನ್ನ ಮನಸ್ಸು ನಿನ್ನಲ್ಲೇ ಇರಬೇಕು.
ನನ್ನ ಮನಸ್ಸು ಒಂದು ಕ್ಷಣದಲ್ಲಿ ಆ ಕಡೆ ಈ ಕಡೆ ತಿರುಗ್ತದೆ, ಹಾಗೆ ಮಾಡಬೇಡ ಪರಮಾತ್ಮ. ಯಾವಾಗಲೂ ನನ್ನ ಮನಸ್ಸು ನಿನ್ನ ಪಾದದಲ್ಲೇ ಇರಬೇಕು. ಮನಸ್ಸಿನಿಂದ ಭಕ್ತಿಯಿಂದ ಮನಮುಟ್ಟಿ ಭಕ್ತಿಯಿಂದ ಮನಸ್ಸಿನಿಂದ ನಾನು ನಿನ್ನ ಸ್ತೋತ್ರ ಮಾಡಬೇಕು, ನಿನ್ನ ಭಜನೆ ಮಾಡಬೇಕು, ನಿನಗೆ ಪ್ರಾರ್ಥನೆ ಮಾಡಬೇಕು, ಅಂತಹ ವರವನ್ನು ಕೊಡು ಅಂತ ಬಿಡ್ತಾ ಇದ್ದಾರೆ. ಅದನ್ನೇ ಇಲ್ಲಿ ಕೇಳ್ತಾ ಇದ್ದಾರೆ. ಹಾಗೆ ಮಾಡಿದರೆ ಕರ್ಮ ವಿಮೋಚನ ಸಂಧಿಯಲ್ಲಿ ಬಂದಿದೆ, ಹಾಗೆ ಮಾಡಿದರೆ ನಾವು ಕರ್ಮದಿಂದ ವಿಮೋಚನರಾಗ್ತೇವೆ. ಆದ್ದರಿಂದ ಕಾಮ್ಯ ಫಲವನ್ನು ಉದ್ದೇಶಿಸಿ ಆ ಪರಮಾತ್ಮನ ಸೇವೆಯನ್ನು ಮಾಡಬೇಡ, ಅವನ ಅನುಗ್ರಹ ಆಗಲಿ ಅಂತ ಹೇಳಿ ಸೇವೆಯನ್ನು ಮಾಡು. ಆಗ ಪರಮಾತ್ಮ ಅನುಗ್ರಹ ಮಾಡಿಯೇ ಮಾಡ್ತಾನೆ. ಕ್ಷುದೆಯ ಗೋಸುಗ ಪೋಗಿ ಕಾನನ ಬದರಿ ಫಲಗಳ ಅಪೇಕ್ಷೆಯಿಂದಲೇ ಪೊದೆಯೊಳಗೆ ಸಿಗಿ ಬಿದ್ದು ಬಾಯ್ದೆರೆದವನ ತೆರೆದಂತೆ ವಿಧಿಪಿತನ ಪೂಜಿಸದೆ ನಿನ್ನಯ ಉದರಗೋಸುಗ ಸಾಧುಲಿಂಗ ಪ್ರದರ್ಶಕರಾರಾಧಿಸುತ್ತ ಬಳಲದಿರು ಭವದೊಳಗೆ. ಸರಿಯಾದ ಮಾರ್ಗ ಯಾವುದು ಅಂತ ಹೇಳ್ತಾರೆ. ಕ್ಷುದೆಯ ಗೋಸುಗ, ಹಸಿವೆ ತಡೆಯಲಾರದೆ ಅಡವಿಯಲ್ಲಿದ್ದ ಹಣ್ಣು ಹಂಪಲನ್ನು ತಿನ್ನಬೇಕು ಅಂತ ಹೇಳಿ ಆಶೆಯಿಂದ, ಬದರಿ ಫಲಗಳ ಅಪೇಕ್ಷೆಯಿಂದ, ಬೋರೆ ಹಣ್ಣುಗಳ ಆಶೆಯಿಂದ ಕಾನನಕ್ಕೆ ಹೋಗಿ ಅಡವಿಗೆ ಹೋಗಿ ಅಡವಿಯಲ್ಲಿದ್ದಂತಹ ಕಹಿ ಬೋರೆ ಗಿಡದ ಪೊದೆಯೊಳಗೆ ಮುಳ್ಳುಗಳಿಂದ ಅನೇಕ ಗಿಡಗಳ ಗಂಟಿನ ಅಣ ಗಿಂಟ ಗಂಟೆ ಅನೇಕ ಗಿಡಗಳ ಮಧ್ಯದಲ್ಲಿರುವಂತಹ ಗುಂಪಿನಲ್ಲಿರುವಂತಹ ಅದರ ಮಧ್ಯದಲ್ಲಿ ಸಿಕ್ಕಾಕ್ಕೊಂಡು ಮುಳ್ಳಿನ ಗಿಡದಲ್ಲಿ ಸಿಕ್ಕಾಕ್ಕೊಂಡು ಬಾಯಿ ತೆರೆದಂತೆ ಬಾಯಿ ಬಿಟ್ಟು ಅಯ್ಯೋ ಯಾರು ಇದನ್ನು ಹೊರಗೆ ಹಾಕ್ರಿ, ನನ್ನ ಹೊರಗೆ ಇದು ಇದನ್ನು ಉಳಿಸ್ರಿ ಅಂತ ಹೇಳಿದ್ರೆ ಉಳಿಸ್ಲಿಕ್ಕಾಗ್ತದೇನು? ಅಲ್ಲೇ ಸಿಕ್ಕಾಕೊಂಡಿದ್ದು. ಅದೇ ರೀತಿಯಾಗಿ ವಿಧಿಪಿತನ ಪೂಜಿಸದೆ ನಿನ್ನ ಉದರಗೋಸ್ಕರ, ನಿನ್ನ ಹೊಟ್ಟೆಗೋಸ್ಕರ ಲಕ್ಷ್ಮೀಪತಿಯಾಗಿರುವಂತಹ ಬ್ರಹ್ಮನ ತಂದೆಯಾಗಿರುವಂತಹ ವಿಧಿ ಅಂದರೆ ಬ್ರಹ್ಮನ ತಂದೆಯಾಗಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನ ಪರಮಾತ್ಮನೇ ಸರ್ವೋತ್ತಮ ಸರ್ವೋತ್ಕೃಷ್ಟ ಸರ್ವಸ್ವಾಮಿ ಮಮಸ್ವಾಮಿ ಎಂದು ಪೂಜಿಸದೆ ನಿನ್ನಯ ಉದರಗೋಸ್ಕರ ನಿನ್ನ ಹೊಟ್ಟೆ ತುಂಬಿಸಿಕೊಳ್ಳಲು ಸಾಧುಲಿಂಗ ಪ್ರದರ್ಶಕರಾರಾಧಿಸುತ್ತ ಮೇಲೆ ಸಾಧುಗಳಂತೆ ವೇಷವನ್ನು ಹಾಕಿಕೊಂಡು ಜನರಿಗೆ ಮೋಸ ಮಾಡ್ತಾ ಇರುವಂತಹ ಅಂಥವ್ರನ್ನ ಆರಾ ಅಂಥವ್ರನ್ನ ಆಶ್ರಯ ಮಾಡೋದು, ಅಥವಾ ಕ್ಷುದ್ರ ದೇವತೆಗಳ ಆಶ್ರಯ ಮಾಡಿ ಅವರೇ ಸರ್ವೋತ್ತಮ ಅಂತ ತಿಳ್ಕೊಳ್ಳೋದು, ಅಥವಾ ಲೋಕದ ಜನರಿಗೆ ಮೋಸ ಮಾಡುವುದಕ್ಕೋಸ್ಕರ ಕಪಟ ವೇಷಧಾರಿಯಾಗಿರುವುದು.
ಇವೆಲ್ಲ ಮಾಡೋದ್ರಿಂದ ಏನಾಗ್ತೀಯ ಅಂದರೆ ಭವಸಾಗರದಲ್ಲಿ ಬೀಳ್ತಿ, ಬಿದ್ದು ಬಳಲ್ತಿ, ದುಃಖ ಪಡ್ತಿ. ಆದ್ದರಿಂದ ಸತತ ಬ್ರಹ್ಮದೇವನ ಪಿತನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸಕಲಾಭಿಷ್ಟನಾಗಿರುವಂತಹ ಆ ಪರಮಾತ್ಮನನ್ನೇ ಭಜಿಸು ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಒಂದೊಂದು ಪದ್ಯದಲ್ಲಿ ಕರ್ಮ ವಿಮೋಚನೆ ಆಗಬೇಕಾದ್ರೆ ಹರಿ ಸರ್ವೋತ್ತಮ ಅಂತ ತಿಳಿದುಕೊಂಡು ಅವನೇ ನನ್ನನ್ನು ರಕ್ಷಣೆ ಮಾಡ್ತಾನೇ ಅಂತ ತಿಳ್ಕೊಂಡು ಅವನ ಪೂಜೆಯನ್ನು ಮಾಡು, ಅವನ ಪ್ರಾರ್ಥನೆಯನ್ನು ಮಾಡು, ಅವನ ಸೇವೆಯನ್ನು ಮಾಡು ಅಂಥೇಳಿ ಹೇಳ್ತಾ ಇದ್ದಾರೆ. ಇನ್ನು ಮುಂದಿನ ನಾನು ನೋಡ್ಕೊಳ್ಳೋಣ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವನ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.